KANNADA MAITRI NEWS ಮಾಧ್ಯಮಕ್ಕೆ ಸ್ವಾಗತ.
ಶ್ರೀಕಾಂತ್ ಅವರು ತಮ್ಮ ಒಂದು ಕ್ಲಬ್, ಲಿಯೋ ಕ್ಲಬ್ ಆಫ್ ಕಿರಣ ಅನ್ನೋ ಒಂದು NGO ಇಂದ ಹಲವಾರು ಸಾಮಾಜಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಇದು ಅಭಿನಂದನೀಯ ಅಂಶ. ಯಾಕಂತಂದರೆ ಯುವಕರು ನಮ್ಮ ದೇಶದ ಒಂದು ರಕ್ಷಕರಾಗಿರ್ಬೇಕು, ಅವರು ನಮ್ಮ ದೇಶದ ಉನ್ನತ ಭವಿಷ್ಯವನ್ನು ಸೃಷ್ಟಿಸುವವರಂತಾಗಿರ್ಬೇಕು. ಆ ನಿಟ್ಟಿನಲ್ಲಿ ಶ್ರೀಕಾಂತ್ ಮತ್ತು ಅವರ ಬಳಗ ತುಂಬ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದೆ. ಇವರಿಗೆ ನಮ್ಮ ಗುರುಗಳ ಆಶೀರ್ವಾದ, ನಮ್ಮ ಶ್ರೀಪೀಠದ ಆಶೀರ್ವಾದ ಸದಾಕಾಲ ಇರುತ್ತೆ. ಇವರು ಇದೇ ರೀತಿ ಹಲವಾರು ಸಾಮಾಜಿಕ ಚಟುವಟಿಕೆಗಳನ್ನು ಮುನ್ನಡೆಸಿ ಸಮಾಜ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಅವರಿಗೆ ಗುರುಗಳ ಆಶೀರ್ವಾದ ಇರಲಿ ಅಂತೇಳಿ ನಾನು ಮಾತು.
ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಭೋವಿ ಗುರುಪೀಠ ಅಂತಂದ್ರೆ ಸಮಾಜಮುಖಿ ಸೇವೆಗಳಿಗೆ, ಜನಮುಖಿ ಸೇವೆಗಳಿಗೆ ಸದಾಕಾಲ ಪಣತೊಟ್ಟು ಕಾರ್ಯಪ್ರವೃತ್ತವಾಗಿರುತ್ತೆ. ಇಂತಹ ಗುರುಪೀಠದ
ಇದ್ರೆ ಏನಣ್ಣ?
ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದೆ. ಭೋವಿ ಗುರುಪೀಠ ಅಂತಂದ್ರೆ ಸಮಾಜಮುಖಿ ಸೇವೆಗಳಿಗೆ, ಜನಮುಖಿ ಸೇವೆಗಳಿಗೆ ಸದಾಕಾಲ ಪಣತೊಟ್ಟು ಕಾರ್ಯಪ್ರವೃತ್ತವಾಗಿರುತ್ತೆ. ಇಂತಹ ಗುರುಪೀಠದ.